ಜುಲೈ ಇಪ್ಪತ್ತೊಂಬತ್ತು ನಾಗಪಂಚಮಿ ಶ್ರಾವಣ ಮಂಗಳವಾರವು ಮುಟ್ಟಿದ್ದೆಲ್ಲ ಚಿನ್ನ ಒಂದು ನೂರು ಪರ್ಸೆಂಟ್. ನಮ್ಮ ಎಲ್ಲ ಹಿಂದೂಗಳು ಹಾವುಗಳನ್ನು ದೇವರೆಂದು ಪೂಜಿಸುತ್ತಾರೆ. ಈ ಶ್ರಾವಣ ಮಾಸದಲ್ಲಿ ಬರುವ ಹಬ್ಬಗಳಲ್ಲಿ ಒಂದು ನಾಗಪಂಚಮಿ. ಈ ತಿಂಗಳ ಜುಲೈ ಇಪ್ಪತ್ತೊಂಬತ್ತರ ಮಂಗಳವಾರ ನಾಗಪಂಚಮಿ ಬಂದಿದೆ. ಶ್ರಾವಣದ ಮೊದಲ ಶುಭ ದಿನವಾದ ಮಂಗಳವಾರ ನಾಗಪಂಚಮಿ ಬರುವುದು ಬಹಳ ವಿಶೇಷ. ಈ ಶುಭ ದಿನದಂದು ಎಲ್ಲರೂ ಹುತ್ತಕ್ಕೆ ಹಾಲು ಸುರಿದು ತಮ್ಮ ಕುಟುಂಬವನ್ನು ರಕ್ಷಿಸುವಂತೆ ನಾಗದೇವರುಗಳನ್ನು ಪ್ರಾರ್ಥಿಸುತ್ತಾರೆ. ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷದ ಪಂಚಮಿ ತಿಥಿಯನ್ನು ನಾಗಪಂಚಮಿ ಎಂದು ಆಚರಿಸಲಾಗುತ್ತದೆ. ಈ ದಿನ ನಾಗದೇವತೆಗಳನ್ನು ಪೂಜಿಸಬೇಕು. ನಾಗರ ಹಾವುಗಳು ಶಿವನಿಗೆ ತುಂಬಾ ಪ್ರಿಯವಾದವು. ಸ್ಕಂದ ಪುರಾಣದ ಪ್ರಕಾರ ನಾಗ ಪಂಚಮಿಯ ಮಹತ್ವವನ್ನು ಪರಮಾತ್ಮನೇ ವಿವರಿಸಿದ್ದಾನೆ ಮತ್ತು ನಮ್ಮ ಧರ್ಮಗ್ರಂಥಗಳು ಈ ನಾಗ ಪಂಚಮಿಯ ದಿನದಂದು ನಾಗದೇವರುಗಳನ್ನು ಹೇಗೆ ಪೂಜಿಸಲಾಗುತ್ತದೆ ಎಂಬುದನ್ನು ವಿವರಿಸುತ್ತವೆ. ನಾನು ಪೂಜೆ ಮಾಡಬೇಕೇ? ಈ ವರ್ಷ ಯಾವ ಆಚರಣೆಗಳನ್ನು ಅನುಸರಿಸಿದರೆ ಅದೃಷ್ಟ ಮತ್ತು ಸಂಪತ್ತು ಬರುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಜೈ ಶ್ರೀರಾಮ್ ಅಂತ ಕಾಮೆಂಟ್ ಮಾಡಿ. ನಾಗ ಪಂಚಮಿ ಮಂಗಳವಾರ ಜುಲೈ ಇಪ್ಪತ್ತೊಂಬತ್ತು. ನೀವು ಇಂದು ನಾಗದೇವರುಗಳನ್ನು ಪೂಜಿಸಿದರೆ ಸರ್ಪಗಳ ಎಲ್ಲಾ ದುಷ್ಟಶಕ್ತಿಗಳು ದೂರವಾಗುತ್ತವೆ ಮತ್ತು ನಿಮ್ಮ ಜೀವನದಲ್ಲಿ ಅಪಾರ ಸಮೃದ್ಧಿ ಇರುತ್ತದೆ. ಈ ನಾಗ ಪಂಚಮಿ ದಿನದಂದು ನೀವು ನಾಗದೇವತೆಗಳೊಂದಿಗೆ ಶಿವನನ್ನು ಪೂಜಿಸಿದರೆ ನಿಮ್ಮ ಎಲ್ಲ ಆಸೆಗಳು ತಕ್ಷಣವೇ ಈಡೇರುತ್ತವೆ. ಇಷ್ಟೊಂದು ಶಕ್ತಿಶಾಲಿ ನಾಗ ಪಂಚಮಿಯಂದು ಎಲ್ಲರೂ ಮನೆಯಲ್ಲಿ ಪೂಜೆ ಮಾಡಬೇಕು. ಅಲ್ಲದೆ ಶಿವನ ದೇವಾಲಯಕ್ಕೆ ಹೋಗಿ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಮತ್ತು ಅವಳಿ ಸರ್ಪಗಳಿಗೂ ಅಭಿಷೇಕ ಮಾಡಿ. ನಾಗ ಪಂಚಮಿಯ ಈ ದಿನದಂದು ಮಹಿಳೆಯರು ಬೆಳಿಗ್ಗೆ ಬೇಗನೆ ಇದನ್ನು ಮಾಡಬೇಕು. ನೀವು ಎಚ್ಚರಗೊಂಡು ಮನೆಯನ್ನು ಸ್ವಚ್ಛಗೊಳಿಸಬೇಕು. ಈ ನಾಗ ಪಂಚಮಿಯ ದಿನದಂದು ಎಲ್ಲರೂ ಸ್ನಾನ ಮಾಡಬೇಕು. ವಿಶೇಷವಾಗಿ ಈ ನಾಗ ಪಂಚಮಿಯ ದಿನದಂದು ಮನೆಯಲ್ಲಿ ಪೂಜೆ ಮಾಡುವ ಮಹಿಳೆಯರು ನಿಮ್ಮ ಪೂಜಾ ಕೋಣೆಯ ಗೋಡೆಗಳ ಮೇಲೆ ಅರಿಶಿನದಿಂದ ನಾಗದೇವತೆಗಳ ಚಿತ್ರವನ್ನು ಬಿಡಿಸಿ ಮನೆಯಲ್ಲಿ ದೀಪಾರಾಧನೆ ಮಾಡಬೇಕು. ನೀವು ಹೀಗೆ ಮಾಡಿದರೆ ನಿಮ್ಮ ಮನೆ ತುಂಬಾ ಶುಭವಾಗಿರುತ್ತದೆ. ಕುಟುಂಬದಲ್ಲಿ ಯಾವುದೇ ತೊಂದರೆಗಳು, ಎಲ್ಲಾ ದೇವರುಗಳು ನಿಮ್ಮ ಮನೆಯನ್ನು ಯಾವುದೇ ದುಷ್ಟತನದಿಂದ ರಕ್ಷಿಸುತ್ತಾರೆ. ಮನೆಯಲ್ಲಿ ಪೂಜೆ ಮಾಡಿದ ನಂತರ ಯಾವುದೇ ದೇವಸ್ಥಾನಕ್ಕೆ ಹೋಗಿ ಅವಳಿ ಸರ್ಪಗಳ ವಿಗ್ರಹಗಳಿಗೆ ಅರಿಶಿನ ಮತ್ತು ಕುಂಕುಮವನ್ನು ಹಚ್ಚಿ ಎರಡು ಧೂಪದ್ರವ್ಯವನ್ನು ಬೆಳಗಿಸಿ ಅವಳಿ ಸರ್ಪಗಳಿಗೆ ಹಸುವಿನ ಹಾಲಿನಿಂದ ಅಭಿಷೇಕ ಮಾಡಿ ಮತ್ತು ಅದನ್ನು ನಾಗದೇವತೆಗೆ ಅರ್ಪಿಸಿ. ವಿಗ್ರಹಗಳ ಸುತ್ತ ಐದು ಪ್ರದಕ್ಷಿಣೆ ಹಾಕಿ ಮತ್ತು ನಿಮ್ಮ ಕಷ್ಟಗಳನ್ನು ಮತ್ತು ನಿಮ್ಮ ಹೃದಯದ ಆಸೆಗಳನ್ನು ವ್ಯಕ್ತಪಡಿಸುತ್ತಾ ನಾಗದೇವತೆಗೆ ನಿಮ್ಮ ಪ್ರಾರ್ಥನೆಗಳನ್ನು ಅರ್ಪಿಸಿ. ಈ ವರ್ಷ ಈ ನಾಗ ಪಂಚಮಿಯಂದು ನೀವು ನಾಗದೇವರುಗಳನ್ನು ಈ ರೀತಿ ಪೂಜಿಸಿದರೆ ಯಾವುದೇ ತೊಂದರೆಗಳಿಲ್ಲದೆ ಎಲ್ಲವೂ ಚೆನ್ನಾಗಿರುತ್ತದೆ. ಇಡೀ ಕುಟುಂಬವು ದೀರ್ಘ, ಆರೋಗ್ಯಕರ ಮತ್ತು ಸಂತೋಷದ ಜೀವನವನ್ನು ನಡೆಸಲಿ. ಆದಾಗ್ಯೂ ನಮ್ಮಲ್ಲಿ ಅನೇಕ ಮಹಿಳೆಯರು ನಮ್ಮ ಚಿನ್ನವನ್ನು ಒತ್ತೆ ಇಡುತ್ತಾರೆ. ನೀವು ಗಿರವಿ ಇಟ್ಟಿರುವ ಚಿನ್ನವನ್ನು ಬೇಗನೆ ಬಿಡುಗಡೆ ಮಾಡಲು ಬಯಸಿದರೆ ಈ ನಾಗಪಂಚಮಿಯಂದು ಅವಳಿ ಸರ್ಪಗಳನ್ನು ಪ್ರಾರ್ಥಿಸಿ.
ಹಾಲಿನಿಂದ ಅಭಿಷೇಕಿಸಿ ಮಣ್ಣಿನ ಪಾತ್ರೆಯಲ್ಲಿ ಇಡಲಾಗುತ್ತದೆ. ನಿಮ್ಮಲ್ಲಿರುವ ಚಿನ್ನ ಬೇಗನೆ ಬಿಡುಗಡೆಯಾಗಲಿ ಎಂದು ಹಸುವಿನ ತುಪ್ಪದಿಂದ ದೀಪ ಹಚ್ಚಿ ನಾಗದೇವತೆಗೆ ಪ್ರಾರ್ಥನೆ ಸಲ್ಲಿಸಿ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಶೀಘ್ರದಲ್ಲೇ ಸುಧಾರಿಸುತ್ತದೆ ಮತ್ತು ನಿಮ್ಮ ಚಿನ್ನವು ನಿಮಗೆ ಹಿಂತಿರುಗುತ್ತದೆ. ನಿಮ್ಮ ಮನೆಯ ಹತ್ತಿರ ಹಾವುಗಳ ಗೂಡಿದ್ದರೆ ಗೂಡಿನ ಮೇಲೆ ಅರಿಶಿನ ಮತ್ತು ಕುಂಕುಮವನ್ನು ಹಚ್ಚಿ ಹಾಲು ಸುರಿಯಿರಿ, ದೀಪ ಹಚ್ಚಿ ಹುತ್ತಕ್ಕೆ ಪ್ರದಕ್ಷಿಣೆ ಹಾಕಿ ನಮಸ್ಕರಿಸಿ. ವಿಶೇಷವಾಗಿ ಈ ನಾಗ ಪಂಚಮಿಯ ದಿನದಂದು ಹುತ್ತದ ಗೂಡಿನಿಂದ ಮಣ್ಣನ್ನು ತೆಗೆದು ಇರಿಸಿ. ದೀರ್ಘಕಾಲದ ಅನಾರೋಗ್ಯ ಎಲ್ಲ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ನಿಮಗೆ ಉತ್ತಮ ಆರೋಗ್ಯ ಸಿಗುತ್ತದೆ. ಅಲ್ಲದೆ ಸ್ವಲ್ಪ ಹುತ್ತದ ಮಣ್ಣನ್ನು ನಿಮ್ಮ ಮನೆಗೆ ತೆಗೆದುಕೊಂಡು ಹೋಗಿ ನಿಮ್ಮ ಪೂಜಾ ಕೋಣೆಯಲ್ಲಿ ಇರಿಸಿ. ಕುಟುಂಬದ ಎಲ್ಲಾ ತೊಂದರೆಗಳು ದೂರವಾಗುತ್ತವೆ ಮತ್ತು ನಿಮ್ಮ ಮನೆ ಅಷ್ಟ ಐಶ್ವರ್ಯದಿಂದ ಆಶೀರ್ವದಿಸಲ್ಪಡುತ್ತದೆ. ಆದಾಗ್ಯೂ ಪಂಚಮಿ ಸಮಯದಲ್ಲಿ ಪ್ರತಿಯೊಬ್ಬರೂ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಈ ದಿನ ನೀವು ಯಾವುದೇ ತಪ್ಪುಗಳನ್ನು ತಪ್ಪಾಗಿಯಾದರೂ ಸಹ ಮಾಡಬಾರದು, ಇಲ್ಲದಿದ್ದರೆ ನಿಮ್ಮ ಕುಟುಂಬವು ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಹಾಗಾದರೆ ಈ ನಾಗ ಪಂಚಮಿಯಂದು ಎಲ್ಲರೂ ಪಾಲಿಸಬೇಕಾದ ನಿಯಮಗಳು ಇಲ್ಲಿವೆ. ಈಗ ಅದು ಏನೆಂದು ತಿಳಿದುಕೊಳ್ಳೋಣ. ನಾಗ ಪಂಚಮಿಯ ಶುಭ ದಿನದಂದು ಹರಿತವಾದ ವಸ್ತುಗಳನ್ನು ಮುಟ್ಟಬಾರದು. ಹರಿತವಾದ ವಸ್ತುಗಳು ಇದ್ದರೆ ಚಾಕು ಅಥವಾ ಕಟ್ಲರಿಗಳನ್ನು ಬಳಸಬಾರದು. ಆದ್ದರಿಂದ ಈ ನಾಗ ಪಂಚಮಿಯಂದು ಚಾಕುವಿನಿಂದ ಕತ್ತರಿಸಿದ ತರಕಾರಿಗಳನ್ನು ಮನೆಯಲ್ಲಿ ಇಡಬೇಕು. ಅದು ಒಣಗಿರಬಾರದು. ನೀವು ಮನೆಯಲ್ಲಿ ಅಡುಗೆ ಮಾಡಲು ಬಯಸಿದರೆ ಕೈಯಿಂದ ಮುರಿಯಬಹುದಾದ ತರಕಾರಿಗಳನ್ನು ಮಾತ್ರ ಬೇಯಿಸಬೇಕು. ವಿಶೇಷವಾಗಿ ಈ ನಾಗುಲ ಪಂಚಮಿಯ ದಿನದಂದು ನೀವು ಬೇಳೆ ಕರಿ ಬೇಯಿಸಬಹುದು. ಅಲ್ಲದೆ ಈ ದಿನ ಯಾವುದೇ ಸಂದರ್ಭದಲ್ಲಿ ನೀವು ಕಬ್ಬಿಣದ ಪಾತ್ರೆಯಲ್ಲಿ ಬೇಯಿಸಬಾರದು. ತಪ್ಪಾಗಿಯಾದರೂ ಹೊಲಿಗೆ ಕೆಲಸ ಮಾಡಬಾರದು, ಅಂದರೆ ಸೂಜಿಯಿಂದ ಬಟ್ಟೆ ಹೊಲಿಯಬಾರದು, ನೆಲವನ್ನು ಅಗೆಯಬಾರದು, ಎಲ್ಲಿಯಾದರೂ ಹಾವು ಕಂಡರೆ ಕೊಲ್ಲಬಾರದು, ಮರಗಳನ್ನು ಕಡಿಯಬಾರದು. ಮರಗಳನ್ನು ಕತ್ತರಿಸುವುದು ಆದರೆ ಅವುಗಳ ಎಲೆಗಳನ್ನು ಕಿತ್ತೊಗೆಯದಿರುವುದು. ಇದು ನಾಗರ ಪಂಚಮಿ. ಈ ದಿನ ವಿವಾಹಿತ ಮಹಿಳೆಯರು ಕಣ್ಣೀರು ಸುರಿಸಬಾರದು. ಮನೆಯಲ್ಲಿರುವ ಎಲ್ಲರೂ ಬೆಳಿಗ್ಗೆ ಬೇಗನೆ ಎದ್ದೇಳಬೇಕು. ಮಧ್ಯಾಹ್ನದ ಸಮಯದಲ್ಲಿ ಮಲಗಬೇಡಿ. ಈ ನಾಗುಲ ಪಂಚಮಿ ದಿನದಂದು ನೀವು ಶಕ್ತಿಶಾಲಿ ಮಂತ್ರವನ್ನು ಪಠಿಸಿದರೆ ನೀವು ಕಾಲಸರ್ಪ ದೋಷಗಳನ್ನು ತೆಗೆದುಹಾಕಲಾಗುತ್ತದೆ. ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ಮುಕ್ತಿ ನಾಗ ಪ್ರಚೋದಯಾತ್ ಎ ಎಂಬ ಮಂತ್ರವು ಕುಟುಂಬಕ್ಕೆ ಮಹತ್ತರವಾದ ಒಳಿತನ್ನು ತರುತ್ತದೆ. ನಮ್ಮ ಹಿಂದೂ ಧರ್ಮದಲ್ಲಿ ಇದನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದ್ದರೂ ಹನ್ನೆರಡು ವಿಧದ ನಾಗ ಪಂಚಮಿಗಳು ನಾಗಗಳನ್ನು ಪೂಜಿಸುವುದರಿಂದ ಭವಿಷ್ಯದ ಜನ್ಮಗಳಲ್ಲಿ ಅಪಾರ ಸಂಪತ್ತು ಮತ್ತು ಅದೃಷ್ಟ ಬರುತ್ತದೆ. ಆದರೆ ಇಂದಿನ ಕಾಲದಲ್ಲಿ ಹನ್ನೆರಡು ನಾಗಗಳನ್ನು ಪೂಜಿಸಲು ಸಾಧ್ಯವಿಲ್ಲ. ಆದ್ದರಿಂದ ಈ ನಾಗ ಪಂಚಮಿನಾದಂದು ಪ್ರತಿಯೊಬ್ಬರೂ ಹನ್ನೆರಡು ನಾಗ ದೇವರುಗಳ ಹೆಸರುಗಳನ್ನು ಪಠಿಸಬೇಕು. ಆ ಹೆಸರುಗಳು ಅನಂತ, ವಾಸುಕಿ, ಶೇಷ್, ಪದ್ಮ, ಕದ್ರು, ತಕ್ಷಕ, ಕಾಳಿಯ, ಮಣಿಭದ್ರ, ಶಂಖಪಾಲ, ಅಶ್ವತರ, ಧೃತರಾಷ್ಟ್ರ, ಶಂಖಚೂಡ, ಈ ಹನ್ನೆರಡು ನಾಗಗಳ ಹೆಸರುಗಳನ್ನು ಸಾಧ್ಯವಾದಷ್ಟು ಓದಿರಿ, ಏಕೆಂದರೆ ಈ ಹನ್ನೆರಡು ನಾಗಗಳು ಶಕ್ತಿ, ಜ್ಞಾನ ಮತ್ತು ಬುದ್ಧಿವಂತಿಕೆಯ ಸಾಕಾರವಾಗಿದೆ. ಸಂಪತ್ತು ಮತ್ತು ಕುಟುಂಬದ ರಕ್ಷಣೆಗಾಗಿ ಸಕಾರಾತ್ಮಕ ನಂಬಿಕೆ. ಇಂದು ಉಪವಾಸ ಮಾಡುವುದು ತುಂಬಾ ಒಳ್ಳೆಯದು. ಕೆಲವು ಪ್ರದೇಶಗಳಲ್ಲಿ ನಾಗರ ಈ ದಿನದಂದು ಕಬ್ಬು ತಿನ್ನುವುದು ಒಂದು ಪ್ರಮುಖ ಆಚರಣೆಯಾಗಿದೆ. ಆದ್ದರಿಂದ ನಿಮಗೆ ಕಬ್ಬಿನ ಹೊಲಕ್ಕೆ ಪ್ರವೇಶವಿದ್ದರೆ ಕಬ್ಬು ತಿನ್ನಿರಿ. ಶ್ರಾವಣ ಮಾಸದ ಮೊದಲ ದಿನ ನಾಗ ಪಂಚಮಿ ಶ್ರಾವಣ ಮಂಗಳವಾರ ಬಂದಿತು. ಆದರೆ ಈ ಶ್ರಾವಣ ಮಂಗಳವಾರದಂದು ಮಂಗಳ ಗೌರಿ ವ್ರತವನ್ನು ಮಾಡುವುದು ತುಂಬಾ ಒಳ್ಳೆಯದು. ವಿಶೇಷವಾಗಿ ಹೊಸದಾಗಿ ಮದುವೆಯಾದ ಮಹಿಳೆಯರು ಈ ವ್ರತವನ್ನು ಮಾಡಬೇಕು. ಮಂಗಳ ಗೌರಿ ವ್ರತ. ನೀವು ಹೀಗೆ ಮಾಡಿದರೆ ಮಹಿಳೆಯರ ಅದೃಷ್ಟ ವೃದ್ಧಿಯಾಗುತ್ತದೆ ಮತ್ತು ನಿಮ್ಮ ಪತಿ ದೀರ್ಘ, ಆರೋಗ್ಯಕರ ಮತ್ತು ಸಂತೋಷದ ಜೀವನವನ್ನು ನಡೆಸುತ್ತಾರೆ. ಈ ನಗುಲ ಪಂಚಮಿಯಂದು ನಿಮ್ಮ ಮನೆಯಲ್ಲಿ ಬೆಣ್ಣೆ ಕರಗಿಸಬಾರದು. ಪಂಚಮಿಯಂದು ನಿಮ್ಮ ಮನೆಯಲ್ಲಿ ಬೆಣ್ಣೆ ಕರಗಿಸಿದರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಿಂದ ಹೊರಟು ಹೋಗುತ್ತಾಳೆ. ಈ ನಾಗ ಪಂಚಮಿಯ ದಿನದಂದು ನಾಗದೇವರುಗಳ ಒಂದು ಚಿತ್ರವನ್ನು ತಂದು ನಿಮ್ಮ ಪೂಜಾ ಕೋಣೆಯಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು. ಈ ನಾಗ ಪಂಚಮಿಯ ದಿನದಂದು ಸರ್ಪ ವಾಸುಕಿ ಶಿವನಿಗೆ ತಪಸ್ಸು ಮಾಡಿ ಶಿವನ ಕೊರಳಿನಲ್ಲಿ ಆಭರಣವಾದಳು. ಅದೇ ರೀತಿ ಈ ನಾಗ ಐದನೇ ದಿನ ಉಳಿದ ಸರ್ಪವು ತಪಸ್ಸು ಮಾಡಿತು. ಸುಬ್ರಹ್ಮಣ್ಯ ದೇವರು ಕೂಡ ಇದೇ ನಾಗ ಪಂಚಮಿಯ ದಿನವೇ ಮದುವೆಯಾದುದರಿಂದ ಈ ನಾಗಪಂಚಮಿಗೆ ಅಗಾಧವಾದ ಶಕ್ತಿಯಿದೆ. ಮಾಹಿತಿ ಇಷ್ಟಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.